ಅಲ್ಲಿ ನೀರಿನ ಬಟ್ಲಿ ಇಟ್ಟು ಹೋಗಣ ನೀ.
ಇಲ್ಲಿ ಇಡ್ಬೇಕ್ರಿ ನೀರಿನ ಬಾಟ್ಲಿ?
ಹಾ, ಅಲ್ಲಿ ಇಟ್ಟು ಹೋಗ್ಬಿಡಣ ನೀ.
ನೀವೆಲ್ಲದಿರಿ?
ಅಣ್ಣ, ನಾ ಎಲ್ಲಾರ ಇರುವಲ್ಲಿ ನೀ ಇಟ್ಟು ಹೋಗು ಅಣ್ಣ ಅಲ್ಲಿ.
ಅಲ್ರಿ ಅಣ್ಣ, ನೀರಿನ ಬಾಟ್ಲಿ ಇಟ್ಟು ಹೋದೆ ಅಂದ್ರೆ ಯಾರ ತಗೊಂಡ್ ಹೋದ್ರ ಏನು ಮಾಡುದ್ರಿ ಮತ್ತೆ?
ಅಣ್ಣ, ನೀ ಇಟ್ಟು ಹೋಗು ಅಲ್ಲಿ, ಮುಂದಿಂದ ಮುಂದೆ ನೋಡಾಕ್ ಬರ್ತೈತಿ.
ಎಲ್ಲದನ್ಪ ಇವ.
ಹೌದಲ್ಪ ಅವ.
ಮಗ, ಆಗುಲ್ಲ, ನನ್ನ ಕೈಲಿ ಆಗುಲ್ಲಪ್ಪ. ನಿನ್ನ ಕಾಲ್ ಮುಗಿತೇನಪ್ಪ, ನನ್ನ ಕೈಲಿ ಆಗುದಿಲ್ಲ. ಅಲ್ಲಿ ನಮ್ಮಪ್ಪ ಕುಡ್ಯಾಕ ನೀರ್ ಕೊಡಪ್ಪ ಅಂದ್ರ ಬಾಜು ಹಂಡೆ ಇದ್ರ ನಮ್ಮಪ್ಪ ಕುಡ್ಯಾಕ ನೀರ್ ಕುಡುದಿಲ್ಲ. ಅವ ಬಾಳೆ ನಮಗ ಕುಂಡಿ ತೊಳ್ಯಾಕ ನೀರ್ ತರ್ಸ್ಯಾನವ.
ಯಾವಾಗಾರ ಒಂದ್ ಆರ್ಡರ್ ತಪ್ಪಿ ಬಂದಿರ್ತಾವಲ್ಲ ಹಿಂಗ.
ಏನ್ ತಪ್ಪಿ ಬರ್ತೈತ್ಲಿ? ಹಾ, ಏನ್ ತಪ್ಪಿ ಬರ್ತೈತಿ? ಏನ್ ವರ್ಷಾನ್ ಗಟ್ಲೆ ಮಾಡಾಕತ್ತೀನಿ ನಾ? ಇವತ್ತ ಫಸ್ಟ್ ಬೋಣಿಗೆ ಅದ ಬರ್ಬೇಕಾ ನನಗೆ? ನನಗ.